ಏನು ಅಂದ್ರ ಈ ಊರಿನ ಬೆನಕಟ್ಟಿ ಗ್ರಾಮದ ಇತಿಹಾಸದಲ್ಲಿ ಯಾರು ಏನು ಮಾಡ್ತಿರೋ ಅದನ್ನ ಅವ್ರು ಉಣ್ಲೇಬೇಕು. ಜೋಳ ಬಿತ್ತರೆ ಗೋಧಿ ಬೆಳಂಗಿಲ್ಲ, ಗೋಧಿ ಬಿತ್ತರೆ ಜೋಳ ಬೆಳಂಗಿಲ್ಲ. ರಂಗಪ್ಪ ಮಾತ್ರ ಏನ್ ಬಿತ್ತಾರ ಅದನ್ನ ಬೆಳೆದಾನ. ಅವ ಹೋದ ಮೇಲೆ ಅವನ ಹೆಸರು ಬೆನಕಟ್ಟಿ ಗ್ರಾಮದಲ್ಲಿ ಅಜರಾಮರವಾಗಿ ಉಳಿತದ ಅಂತಕ್ಕಂತ ಮಾತನ್ನ ಹೇಳಿಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ಯಾಕಂದ್ರ ದಿಟ್ಟದ ನಾವು ಛಲ ಬೇಕು ಶರಣಂಗೆ ಪರಸತಿಯನ್ನು ಒಲ್ಲೆನೆಂಬ, ಛಲ ಬೇಕು ಶರಣಂಗೆ ಪರಧನವನ್ನು ಒಲ್ಲೆನೆಂಬ, ಛಲವಿಲ್ಲದವರ ನೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಅವರನ್ನ ಕಂಡ್ರೆ ಅವರಂತೆ, ಇವರನ್ನ ಕಂಡ್ರೆ ಇವರಂತೆ. ಅಗಸರ ರಾಯತ್ತೇನೆ ಉದಾಹರಣೆ ಕೊಡ್ತಾರಲ್ಲ, ಹಗಲನ್ನ ಕಾಯಿಲ್ಲ ಮನೆ ಗರ್ಕ ನಾಯನ ಘಾಟ್ಕ ನಾ ಗರ್ಕ. ಇಂಥವ್ರ ಕಡೆ ಏನೋಗಂಗಿಲ್ಲ, ತಿಳಿತಿಲ್ರಿ. ಯಾವ ದಿಟ್ಟಿರ್ತಾನ ತಿಳಿತಿಲ್ರಿ, ಔಷಧ ಬಹಳ ಕಹಿ ಇರ್ತದ, ಆದ್ರ ರೋಗ ತೆಗಿತದ. ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಆಯುರ್ವೇದ ಹೇಳ್ತದ. ನಾಲಿಗೆಗೆ ಯಾವ ಕಹಿ ಹತ್ತದ ಅದು ಒಳಗಿನ ರೋಗ ತೆಗಿತದ. ಅದರಂದ್ರ ನಾಲಿಗೆ, ಅದರಕ್ಕೆ ಸಿಹಿ ಉದರಕ್ಕೆ ಕಹಿ. ನಾಲಿಗೆಗೆ ಯಾವ್ಯಾವ್ದು ರುಚಿ ಹತ್ತತಿ ತಿಳಿತಿಲ್ರಿ, ಅದು ಎಲ್ಲರನ್ನು ರೋಗ ಮಾಡ್ತತಿ, ಅದೆಲ್ಲರಿಗೆ ರೋಗ ಮಾಡ್ತತಿ. ನಿಮಗ್ ಗೊತ್ತಿರ್ಲಿ, ಬಹಳ ಮಂದಿ ಹೇಳ್ತಿರ್ತಾರ, ಏನ್ರಿ ರಂಗಪ್ಪ ಆ ಜಾತಿ ಈಗ ಏನಾಗಿತ್ತು ಪರಿಸ್ಥಿತಿ ಅಂದ್ರ, ಇವತ್ತು ಜಾತಿ ಒಂದು ಮಟ್ಟ, ಜಾತಿ ರಾಜಕಾರಣ, ಇನಾಕಾರಣ, ಗಜಕರಣ. ಗಜಕರಣ ಅಂದ್ರೆ ಎಷ್ಟು ಕರ್ಕೊಂಡ್ರೆ ಸಮಾಧಾನ ಆಗಂಗಿಲ್ಲ, ಅವ್ರಿಗೆ ಬೇರೆ ಉದ್ಯೋಗ ಇರಂಗಿಲ್ಲ. ಜಾತಿ ಬೆಂಕಿ ಹಚ್ಚಿ ನೋಡ್ತಾರ, ಮತ್ತೇನ್ರ ಹಚ್ಚಿ ನೋಡ್ತಾರ, ಮತ್ತೇನ್ರ ಹಚ್ಚಿ ನೋಡ್ತಾರ. ಆದ್ರೆ ಒಂದ್ ಮಾತು ಗೊತ್ತಿರ್ಲಿ, ನಾ ಕೇಳ್ತೀನಿ, ಇಲ್ಲಿ ಅನುಭವಿಗಳು ಬಂದಾರ. ಹೋದ ವರ್ಷ ಬ್ಯಾಳಿ ರೇಟ್ ಎಷ್ಟಿತ್ರಿ? ಹೆಚ್ಚಾಗಿತ್ತ ಕಡಿಮೆ ಆಗಿತ್ತು? ಹೆಚ್ಚಾಗಿತ್ತು. ಯವ್ವ ಎಣ್ಣೆ ರೇಟ್ ಹೆಚ್ಚಿತ್ತು, ಹೆಚ್ಚಾಗಿತ್ತ ಕಡಿಮೆ ಆಗಿತ್ತು? ಹೆಚ್ಚಾಗಿ ಕಡಿಮೆ ಬಡ ಬಡ ಹೇಳ್ಬೇಕ, ಹೆಚ್ಚಾಗೈತಿ. ಬೆಲ್ಲದ ರೇಟ್ ಹೆಚ್ಚಾಗಿತ್ತು ಕಡಿಮೆ ಆಗಿತ್ತು? ಹೆಚ್ಚಾಗೈತಿ. ಎಲ್ಲದ್ರ ರೇಟ್ ಹೆಚ್ಚಾಗೈತಿ, ಕಡಿಮೆ ಅಂತ ಯಾವ್ದು ಆಗಿಲ್ಲ. ಹೌದಾ? ಅಜ್ಜಾರ್ ಹೇಳಿದ್ರಲ್ಲ ಆಗಲೇ, ಕಸಬಾರಿಗೆ ರೇಟ್ ಹೆಚ್ಚಾಗಿತ್ತು ಕಡಿಮೆ ಆಗಿತ್ತು? ಅದು ಹೆಚ್ಚಾಗೈತಿ. ಆದ್ರೆ ನಾವೊಂದು ಮಾತು ಕೇಳ್ತೀನಿ, ಕಡ್ಡಿ ಡಬ್ಬಿ ರೇಟ್ ಏನ್ರಿ ಹೆಚ್ಚಾಗಿತ್ತನ? ಹೆಚ್ಚಾಗಿತ್ತನ? ಆಗಿಲ್ಲ. ಯಾಕಾಗಿಲ್ಲ ಅಂದ್ರ ಬೆಂಕಿ ಹತ್ತವ್ರ ರೇಟ್ ಎಂದೂ ಹೆಚ್ಚಾಗಿಲ್ಲ, ಅವ್ರು ಅಲ್ಲೇ ಇರ್ತಾರೆ. ಇದು ಗೊತ್ತಿರ್ಲಿ. ಅವ್ರ ಕಡೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಅವ್ರ ಕಡೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಕಾಲು ತೆಗ್ದವ್ರು ನಮ್ಮ ಕಾಲು ತಳಗೇ ಇರ್ತಾರೆ ವಿನಃ ಎಂದೂ ಮ್ಯಾಲ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅವರು. ಅವ್ರ ಎಂದೂ ಮ್ಯಾಲ ಬರ್ಲಿಕ್ಕೆ ಸಾಧ್ಯ ಇಲ್ಲ. ತಿಳ್ತಿಲ್ರಿ? ಯಾರು ಮಾಡ್ತಾರ್ರಿ? ಸ್ವಾಮಿಗಳಾಗಿ ನಾವ್ ಇಟ್ಟೆಲ್ಲ 12 ತಿಂಗಳು ಅಡ್ಡಾಡ್ತೀವಿ ಅಂದ್ರೆ ಮಠದ ಜಾತ್ರೆ ಮಾಡ್ಬೇಕಾದ್ರೆ ನಮ್ಮ ಕಣ್ಣೀರ್ ಕಪಾಳಿ ಬರ್ತಾವ. ಒಬ್ಬ ರಂಗಪ್ಪ ಇಂಥ ಕಾರ್ಯ 7 ದಿನ ಮಾಡ್ತಾನಂದ್ರ ಧರ್ಮ ಸ್ಥಾಪನೆ ಜಯ ನರ ತೇ ಕೇವಲ ಈಶ್ವರಿ ಅವತಾರ ದಾರೆ ಆಯೆ ಪುಡೆ ಹೋಣಾಡತೇನೆ ಈಶ್ವರಾತಿ. ಮರಾಠಿ ಮಹಾರಾಜರು ಕೇಳ್ತಾರೆ ಕಳ್ತೈ. ಯಾರ ಧರ್ಮ ಸ್ಥಾಪನೆಗಾಗಿ ಅವನು ಪ್ರಪಂಚಕ್ಕದಾನ, ಅವನಿಗೆ ಹೆಂಡ್ರದಾರ, ಅವನಿಗೆ ಮಕ್ಕಳದಾರ, ಅವೇ ನಮಗ ಭಾವ ಇಲ್ಲ. ಆದ್ರ ಸನ್ಯಾಸಿಗಳ ನಾಚುವಂತ ಕೆಲಸ ಮಾಡ್ತಾನಲ್ಲ, ಅವನೇ ನಿಜವಾದ ಪರಮಾತ್ಮನ ಅವತಾರ, ಅವನೇ ಎಲ್ಲ ಲಿಂಗ, ಅವನೇ ಲಿಂಗೇಶ. ಗೊತ್ತಿರ್ಲಿ, ಸತ್ತವ್ರಿಗೆ ದೇವರನ್ನು ಬಿಡಿದನ. ಸತ್ತ ಮೇಲೆ ಅಕ್ಕ ಬಸವಣ್ಣವ್ರು ಮಾಡಿದ್ರೆ ಕಲ್ಲ ನಾಗರ ಕಂಡರೆ ಹಾಲರೆ ಎಂಬುರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲೆಂಬುರಯ್ಯ, ಉಂಬುವ ಜಂಗಮ ಬಂದರೆ ನಡೆ ನಡೆ ಎಂಬುರಯ್ಯ, ಉಣ್ಣದ ಲಿಂಗಕ್ಕೆ ಭುವನ ಹಿಡಿ ಎಂಬುರಯ್ಯ.
ಉಣ್ಲಾರ್ದ ಲಿಂಗದ ಕಡೆ ಬೋನ ಮಾಡಿ, ದೇವರ ಕಡೆ ಹಾತ್, ಮಾದ ಕಡೆ ಭಾತ್, ದೇವ್ರ ಕಡೆ ಕೈ ಮಾಡೋದು ಎಲ್ಲ ನಾವು ಹೊಡಿ ಇಂಥ ಜನ ಬಾಳ ಇದೀವಿ ನಾವು. ದೇವ್ರ ಹೆಸರ ಮೇಲೆ ಪಟ್ಟಿ ಮಾಡಿ ಊರು ಉಪ್ರಾಟಿ ತಿಪ್ರಾಟಿ ಸುಲಿಯುವಂತ ಜನ ಬಾಳ ಅದಾರ. ತನ್ನ ಮನಿ ಸುಟ್ಟುಕೊಂಡು ಜಗತ್ತಿಗೆ ಉದ್ಕಡ್ಡಿ ಹಂಗ ವಾಸನೆ ಕೊಡ್ತಕ್ಕಂಥ ರಂಗಪ್ಪನಂತವ್ರು ಹುಟ್ಟದ ಜಗತ್ತಿನ ಅವಿರಳವಾಗಿರ್ತಕ್ಕಂಥವ್ರು ಅದಾರ, ಗೊತ್ತಿರ್ಲಿ. ಯಾಕೆ ಹೇಳ್ಬೇಕಾಗ್ಯದಂತಂದ್ರ ಹೇಳುವಂತ ಪ್ರಸಂಗ ಬಂದದ, ಅದಕ್ಕೆ ಹೇಳ್ತಾ ಇದ್ದೀನಿ. ಹೇಳುವಂತ ಪ್ರಸಂಗ ಬಂದದ ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದೀನಿ ಗೊತ್ತಿರ್ಲಿ. ಮಹಾಭಾರತ ಯುದ್ಧ ಸಾರ್ತಾರ, ಮಹಾರಾಜ ಹೇಳಿರ್ಬೋದು. ಯುದ್ಧ ಸಾರಿದ ಮೇಲೆ ಗೊತ್ತಿಲ್ಲ, 18 ಅಕ್ಷೋಹಿಣಿ ಸೈನ್ಯ ಕೌರವರ ಕಡೆಗೆ ಇತ್ತು, 11 ಅಕ್ಷೋಹಿಣಿ ಸೈನ್ಯ ಪಾಂಡವರ ಕಡೆಗೆ ಇತ್ತು. ಆದ್ರೂ ಯುದ್ಧಕ್ಕೆ ಹೋಗೋದು, ಹೊಡೆದಾಟಕ್ಕೆ ಹೋಗೋದಂದ್ರ ಎಂಥವ್ರಿದ್ರು ಭಯ ಇರ್ತೈತಿ ಒಳಗೆ, ಸೋಲ್ತೀನ ಗೆಲ್ಲಿತೇನೋ, ಸೋಲ್ತೀನ ಗೆಲ್ಲಿತೇನೋ. ಹೌದು, ಇರೋದನ ಜಗಳಕ್ಕೆ ಹೋಗ್ಬೇಕಾದ್ರೆ ಇರತೈತಿ ಒಳಗ. ಇದ್ದಾಗ ಏನ್ ಮಾಡಿದ ಧೃತರಾಷ್ಟ್ರ? ಧೃತರಾಷ್ಟ್ರ ಏನ್ ಮಾಡಿದ? ತನ್ನ ಆಸ್ಥಾನದಲ್ಲಿ ಇರ್ತಕ್ಕಂತ ವಿದ್ವಾಂಸರನ್ನ, ಪಂಡಿತರನ್ನ, ಜ್ಯೋತಿಷಿಗಳನ್ನ ಎಲ್ಲರನ್ನೂ ಕರೆಸಿ ಕೇಳಿದ. ಎಲ್ಲರನ್ನೂ ಕರೆಸಿ ಕೇಳಿದ. ಏನ್ ಕೇಳಿದ ಅಂದ್ರ, ನನ್ನ ಮಕ್ಕಳಿಗೆ ಯುದ್ಧದೊಳಗೆ ಜಯ ಆಗ್ತೈತಿಲ್ಲ ಮಹಾಭಾರತ ಯುದ್ಧದೊಳಗೆ ಅಂತ ಕೇಳಿದ. ಇದು ಯೂಟ್ಯೂಬ್ ಒಳಗ ನಿಮ್ಗೆ ಕಳಿಸ್ತೀನಿ ಬೇಕಾದ್ರೆ, ಲಿಂಕ್ ಬೇಕಂದ್ರ. ಕೇಳಿದಾಗ ಎಲ್ಲರೂ ಸುಮ್ಕೊಡ್ರಿ, ಏವ ಯಾಕೆ ಮಾತಾಡ್ತಿ, ಸಣ್ಣ ಮಕ್ಕಳು ಸುಮ್ಕೂತ ನಿನಗೇನಾಗೈತಿ? ನವಗ್ರಹಗಳು, ದಶಾಭುಕ್ತಿ ಏನ್ರಿ ಅದೆಲ್ಲ ಜ್ಯೋತಿಷಿ ಹೇಳೋರು ಗೊತ್ತಿರ್ತೈತಿ. ಮತ್ತೆ ಯಾರು ಪಂಚಾಂಗ ಹೇಳ್ತಿರ ಅವ್ರಿಗೆ ಏನ ಪಂಚಾಂಗದೊಳಗ ಏನ್ರಿ ವಾರ, ತಿಥಿ, ನಕ್ಷತ್ರ, ಯೋಗ, ಕರ್ಣ, ನವಗ್ರಹಗಳು, ದಶಾಭುಕ್ತಿ ಎಲ್ಲನೂ ಕ್ಯಾಲ್ಕುಲೇಷನ್ ಮಾಡಿ ಎಲ್ಲ ಅಂಕಿಅಂಶಗಳನ್ನ ನೋಡಿ ಧೃತರಾಷ್ಟ್ರರಿಗೆ ಹೇಳಿದ್ರು, ಮಹಾರಾಜ್, ದುರ್ಯೋಧನನ ಸೈನ್ಯಕ್ಕೆ 100ಕ್ಕೆ 1000 ಪಟ್ಟು ಗೆಲುವಾಗುವುದು ಸತ್ಯ ಅಂತ ಹೇಳಿದಾಗ ಯುದ್ಧ ಸಾರ್ತಾನ. ಹಂಗ ಹುಡುಗ ಹುಚ್ಚರಂಗ ಯುದ್ಧ ಸಾರಿಲ್ಲ. ಪಂಡಿತರನ್ನ, ವಿದ್ವಾಂಸರನ್ನ, ಅನುಭವಿಗಳನ್ನ ಕೇಳಿ ಯುದ್ಧ ಸಾರ್ತಾನ. ಸುಮ್ಮನೆ ಯಾವ್ದಾರ ಮಾತು ಕೇಳಿ ಯುದ್ಧ ಸಾರಿಲ್ಲ, ಗೊತ್ತಿರ್ಲಿ. ಸಾರಿದಾಗ ಏನಾತು ಅಂದ್ರ ಯುದ್ಧ ಪ್ರಾರಂಭ ಆಯ್ತು. ಪ್ರತಿ ದಿನ ಕೌರವರ ಸೈನ್ಯ ಕ್ಷೀಣಿಸಲಿಕ್ಕೆ ಹತ್ತು, ಪ್ರತಿ ದಿನ ಕೌರವರ ಸೈನ್ಯ ಸಾಯ್ಲಿಕ್ಕೆ ಹತ್ತು. ದಿನ ಕೇಳ್ತಿರ್ತಾನೆ ಕುಡ್ಡ ಕುರುಡ ಕೇಳ್ತಿರ್ತಾನ. ಇಂಥ ಕುರುಡ್ರಿಗೆ ಏನ್ ಹೇಳ್ರು ಅರ್ಥ ಆಗಂಗಿಲ್ಲ. ಇವ್ರಿಗೆ ಯಾವ ಭಾಷೆದೊಳಗೆ ಹೇಳ್ಬೇಕು ನಮಗ ತಿಳಿತಾ ಇಲ್ಲ. ಕಣ್ಣಿದ್ದು ಕುರುಡ್ರದಾರ ಇವರು. ಯಾಕಂದ್ರ ಧರ್ಮ ಕಾರ್ಯ ಯಾವ್ದು ಅನ್ನೋದು ಗೊತ್ತಿಲ್ಲ, ಧರ್ಮದ ಕಾರ್ಯವನ್ನು ಹೇಗೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಯಾವ ಕಾರ್ಯವನ್ನು ಮಾಡಿದ್ರೆ ಪರಮಾತ್ಮ ಮೆಚ್ಚುತ್ತಾನೆ ಅನ್ನೋದು ಗೊತ್ತಿಲ್ಲ ನಮಗ, ತಿಳಿತಿಲ್ಲ. ಅದಕ್ಕೆ ಹೇಳಿದ್ರ ಮಹಾತ್ಮರು, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ, ಮರ್ಮವ ನರಿತು ಮಾಡಲು ಬೇಕು ತಂತ್ರ. ಭಜನದವರು ಕೇಳಿ ಹೇಳ್ತಾರ, ಪುರಂದರದಾಸರು ಬರ್ದಾರ, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ, ಆದ್ರೆ ಮರ್ಮ ಅರಿತು ಮಾಡಬೇಕು. ಧರ್ಮದ ಕೆಲಸ ತಿಳ್ಕೊಂಡ ಯಾವ ಬರಗಾಲ ಬಿದ್ದಿತ್ತ ಜ್ಞಾನ ಸುಂದರದಾಗ ಬರೀತಾರ. ಆ ಭಾಗಕ್ಕೆ ಕುಡಿಲಾಕ ನೀರ್ ಇರ್ಲಾರ್ದಾಗ ಒಬ್ಬ ದೊಡ್ಡ ಶ್ರೀಮಂತ ಒಂದು ಕೆರೆ ಕಟ್ಸಿದತ್ತು. ಕೆರೆ ಒಳಗಿನ ನೀರ್ ಕುಡಿತಿದ್ರು, ಜನ ಎಲ್ಲ ಖುಷಿ ಪಡ್ತಿದ್ರು. ಪುಣ್ಯ ಯಾಕೆ ಬರ್ತೈತಿ, ಪಾಪ ಬರ್ತೈತ್ರಿ ಅವಾಗ? ಪುಣ್ಯ ಬರ್ತೈತಿ, ಪಾಪ ಬರ್ತೈತಿ, ಬಡ ಬಡ ಹೇಳ್ಬೇಕ. ಇಲ್ಲಾಂದ್ರ ನಾನು 4 ತಾಸು ಮುಗಿಸಿಲ್ಲ. ಶಿವರಾತ್ರಿ ಐತಿ ಇವತ್ತ. ಹೊತ್ತೊಂಡತನ ಆಗ್ಲಿ ತೀವ್ರ ತರಕಾರಿ ಮುಂದ್ ಮಾತನ್ನ ಬೆಳಿಗ್ಗೆ ಹೋಗ್ಬೇಕೈತಿ. ಮತ್ ನಾಳೆ 3 ಕಾರ್ಯಕ್ರಮ ಅದಾವ, ಇವತ್ತು 3 ಕಾರ್ಯಕ್ರಮ ಮುಗಿಸಿ ಬಂದಿದ್ದೀನಿ. ಏನಾಯ್ತು? ನೀವು ತಯಾರಾಗೆ ಬಂದಿರಿ ಈಗ ಎಲ್ಲಾರು. ಅಜರ ಹೇಳ್ದಂಗ ಬಗರ ಒಗ್ಗರಣೆ ಎಲ್ಲ ತಿಂದ. ಏನು ಕೆರಿ ಕಟ್ಸ್ಯಾನ, ಸರ್ಕಾರಕ್ಕೆ ಆಗಲಾರ್ದ ಕೆಲಸ ಮಾಡ್ಯಾನ ಒಬ್ಬ.
ಮಗ ಕಾರ್ಯಕ್ರಮ 8ಕ್ಕೆ ಮುಗ್ದೈತಿ.
ಗೊತ್ತಿರ್ಲಿ. ಯಾಕೆ ಹೇಳ್ತಾ ಇದೀನಿ ಅಂದ್ರ, ನಾವ್ ಏನ್ ಮಾಡ್ತಾ ಇದೀವಿ, ಅದು ಧರ್ಮದ ಕಾರ್ಯ, ಅಧರ್ಮದ ಕಾರ್ಯ. ನಾವು ಗಣಪತಿ ಮಾಡಕ್ ಹೊಂಟಿವ್ ಕರೆ, ಜೋಕುಮಾರ್ ಆಗಾಕತ್ತದ ನೆನಪಿರ್ಲಿ. ಆದ್ರೆ ರಂಗಪ್ಪ ಏನ್ ಗಣಪತಿ ಮಾಡಕ್ ಹೊಂಟ್ರ ಗಣಪತಿನಾಗ ಗೊತ್ತಿರ್ಲಿ. ಇದು ಪರಿಕಲ್ಪನೆ ಇರ್ಬೇಕು. ಇದು ಸ್ಪಷ್ಟ ಉತ್ತರ ಕೊಡ್ತೀನಿ ನಿಮಗೆ ಬೇಕಾದ್ರ. ಯಾಕೆ ಹೇಳ್ತಾ ಇದೀನಿ ಅಂದ್ರ, ಗುರು ಇರ್ಲಾರ್ದ ಮಾಡುವಂತ ಕಾರ್ಯ ಎಂದು ಗುರಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಎಂದು ಗುರಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಏನಾಯ್ತು ರಾಯರ? ಏನಾಯ್ತು? ಎಲ್ಲಾ ಜನ ನೀರು ಕುಡಿತಿದ್ರು. ಎಂಥ ಪುಣ್ಯವಂತರಿ, ಎಂಥ ಪುಣ್ಯವಂತ. ಸರ್ಕಾರಕ್ಕಾಗಲಾರ್ದಾಗ ನಮ್ಮ ಊರಿಗೆ, ನಮ್ಮ ಭಾಗಕ್ಕೆ ನೀರ್ ತಂದ, ಕೆರೆ ಕಟ್ಟಿದ, ಎಂಥ ಪುಣ್ಯದ ಕೆಲಸ ಮಾಡಿದ, ಪುಣ್ಯವಂತ ಪುಣ್ಯವಂತ ಅಂತ ಹೊಗಳ್ತಿದ್ರು. ಯಾರೋ ನೀರ್ ತರ್ಲಿಕ್ಕೆ ಹೋದಾಗ ಅಕಸ್ಮಾತ್ ಕಾಲು ಜಾರಿ ಬಿದ್ದು ಒಬ್ರು ಸತ್ರ ಕೆರೆಯಾಗ. ಆ ಮನೆ ಮಂದಿ ತರ ಈ ಬಾವ ಕೆರೆ ಕಟ್ಸಿರ್ಲಿಕ್ಕಂದ್ರ ನಮ್ಮ ಮನೆ ನಮ್ಮ ಮಗಳ ಯಾಕೆ ಸಾಯ್ತಿದ್ರ ಇವನ ಹೆಸರು ಮ್ಯಾಗ ಅಳ್ತಾರೆ. ಪುಣ್ಯ ಪಾಪ ಆಗ್ತದೆ, ಏನ್ ಮಾಡೋದು? ಇದಕ್ಕೆ ಯಾರು ಮಾಲಕ? ಕೆರೆ ಕಟ್ಸಿ ಪುಣ್ಯಕ್ಕೆ ಯಾವ ಮಾಲಕ ಆಗ್ಯಾನ, ಪಾಪಕ್ಕೆ ಅವನ ಮಾಲಕ ಆಗ್ಬೇಕು, ಹೌದಿಲ್ಲ ಮತ್ತೆ? ಅದಕ್ಕ ತನಗೆ ತಿಳಿದಂಗ ಧರ್ಮವೇ ಜಯವೆಂಬ ದಿವ್ಯ ಮಂತ್ರ. ಧರ್ಮ ತಿಳ್ಕೊಂಡು ನಮಗ್ ತಿಳಿದಂಗ ಮಾಡೋದಲ್ಲ. ಏನ್ ಮರ್ಮ ಅಂದ್ರ, ಗುರು ವಚನ ಪ್ರತಿಪಾಲನೆ ಹೇ ಮುಖ್ಯ ಪರಮಾರ್ಥಾಚ ಲಕ್ಷಣ. ಗುರುವೇ, ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲು ಬೇಡ ಪರಮಾತ್ಮನವನು. ಅಹೋ ಸದ್ಗುರು ಕೃಪಾ ಜಯಾಸಿ.